ಎಲ್ಲರಿಗೂ ನಮಸ್ಕಾರ. ಲಚ್ಚಪ್ಪ ಜಮಾದಾರ್, ಬಾಡಿಗೆ ಬಂಟ, ST ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ನೀನು ನಮ್ಮ ಸಮಾಜದ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆ ಕೊಡುವುದನ್ನು ನಿಲ್ಲಿಸಿ. ನಿನ್ನ ಹೊಟ್ಟೆಪಾಡಿಗಾಗಿ ನೀನು ಏನು ಏನು ಬೇಕಾದರೂ ಹೇಳಿಕೆ ಕೊಡು, ಅದಕ್ಕೆ ನಾವು ಕೇಳೋದಿಲ್ಲ. ಆದರೆ ವಿಠ್ಠಲ್ ಹೇರೂರವ್ರ ಬಗ್ಗೆ ಬೇಕಾಬಿಟ್ಟಿ ಸುಳ್ಳು ಹೇಳಿಕೆ ಕೊಟ್ಟು ಅಪಪ್ರಚಾರ ಮಾಡಿದ್ದೇ ಆದರೆ ಸಮಯ ಬಂದಾಗ ಸಮಾಜ ನಿನಗೆ ತಕ್ಕ ಪಾಠ ಕಲಿಸುತ್ತದೆ. ಆದರೆ ನಿನ್ನ ಪಾಡಿಗೆ ನೀನು ಏನು ಬೇಕಾದರೆ ಹೇಳು, ಅದಕ್ಕೆ ನಮ್ಮ ತಕರಾರಿಲ್ಲ. ನಾಳೆ 29ನೇ ತಾರೀಕು ಕಲಬುರಗಿಯಲ್ಲಿ ನಡೆಯುವ ಸ್ವಾಭಿಮಾನಿ ಸಮಾವೇಶಕ್ಕೆ ಸಮಾಜದ ಬಾಂಧವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮೆಲ್ಲ ಸಮಾಜದ ಏಳಿಗೆಯನ್ನು ಬಯಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಯಪೂರ್ತಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಲಚ್ಚಪ್ಪ ಜಮಾದಾರ್, ಬಾಡಿಗೆ ಬಂಟ, ST ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ನೀನು ನಮ್ಮ ಸಮಾಜದ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆ ಕೊಡುವುದನ್ನು ನಿಲ್ಲಿಸಿ. ನಿನ್ನ ಹೊಟ್ಟೆಪಾಡಿಗಾಗಿ ನೀನು ಏನು ಏನು ಬೇಕಾದರೂ ಹೇಳಿಕೆ ಕೊಡು, ಅದಕ್ಕೆ ನಾವು ಕೇಳೋದಿಲ್ಲ. ಆದರೆ ವಿಠ್ಠಲ್ ಹೇರೂರವ್ರ ಬಗ್ಗೆ ಬೇಕಾಬಿಟ್ಟಿ ಸುಳ್ಳು ಹೇಳಿಕೆ ಕೊಟ್ಟು ಅಪಪ್ರಚಾರ ಮಾಡಿದ್ದೇ ಆದರೆ ಸಮಯ ಬಂದಾಗ ಸಮಾಜ ನಿನಗೆ ತಕ್ಕ ಪಾಠ ಕಲಿಸುತ್ತದೆ. ಆದರೆ ನಿನ್ನ ಪಾಡಿಗೆ ನೀನು ಏನು ಬೇಕಾದರೆ ಹೇಳು, ಅದಕ್ಕೆ ನಮ್ಮ ತಕರಾರಿಲ್ಲ. ನಾಳೆ 29ನೇ ತಾರೀಕು ಕಲಬುರಗಿಯಲ್ಲಿ ನಡೆಯುವ ಸ್ವಾಭಿಮಾನಿ ಸಮಾವೇಶಕ್ಕೆ ಸಮಾಜದ ಬಾಂಧವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮೆಲ್ಲ ಸಮಾಜದ ಏಳಿಗೆಯನ್ನು ಬಯಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಯಪೂರ್ತಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.